ಸ್ಕ್ರೀನ್ ಬಿಟ್ಟು ಆಚೆ ಬಂದಾಗ ನೋಡಿ, ನಾವಂತೂ ಮೊನ್ನೆ ಬಿದ್ದು ಬಿದ್ದು ನಗಾಡಿದ್ವಿ. ಕಾವಿಂಗ್ ಸಖತ್ ರೇಗ್ಸೋದು ಅವಳಿಗೆ.
ಹಾಂ
ಅಲ್ಲಿ ಮೇಕಪ್ ಕಡಿಮೆ ಮಾಡಿದಾರಲ್ವಾ ಅಮ್ಮ, ಇದೇ ಚಿಂತೆ ಅಮ್ಮ, ಆ್ಯಕ್ಟಿಂಗ್ ಮಾಡುವಾಗಲೂ ನನ್ನ ಕಲರ್ ಹೋಯ್ತು, ನನ್ನ ಬಣ್ಣ ಹೋಯ್ತು ಅಂತ ನಾವು ಆ್ಯಕ್ಟ್ ಮಾಡೋ ಚಿಂತೆ, ಇವ್ರಿಗೆ ಬಣ್ಣದ ಚಿಂತೆ.
ಹಾಂ ಹಾಂ
ಅಂದರೆ ಈ ಪಾತ್ರಕ್ಕೆ ಕೇಳ್ತಾ ಇಲ್ಲ, ತೆಗೀರಿ ಮಾಡಬೇಡಿ ಅಂತ. ಆ ಸಿನಿಮಾ ಏನು ಡಿಮ್ಯಾಂಡ್ ಮಾಡಿದೆ ಅದನ್ನು ನಮ್ಮ ಡೈರೆಕ್ಟ್ರು ಸಜೆಸ್ಟ್ ಮಾಡಿದ್ದಾರೆ.
ಹ್ಞೂ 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 ಹ್ಞೂ
ಇವ್ರಿಗೆ ಹುಡುಗಿ ಅಲ್ವಾ, ಅಯ್ಯೋ ನಾನು ಎಲ್ಲಿ ಹೆಂಗೆ ಕಾಣಿಸ್ಬಿಡ್ತೀನೋ ಏನೋ ಅಂತ ಪಾಪ ಕೆ ಸ್ವಲ್ಪ ಮಾಡೋಕ್ಕೆ ಹೋದ್ರೆ ನಮ್ಮ ಡೈರೆಕ್ಟ್ರು ಹುಷಾರು, ತೆಗೀರಿ ತೆಗೀರಿ ಕಾವ್ಯ ಬೇಡ ಇದು, ಈ ಪಿಕ್ಚರಿಗೆ ಬೇಡ, ನೆಕ್ಸ್ಟ್ ಪಿಕ್ಚರಿಗೆ ಮಾಡೋಣ ಅಂತ ಅವ್ರು ಸ್ವಲ್ಪ ಸ್ಮೂತಾಗಿ ಹೇಳಿ ಹ್ಯಾಂಡ್ಲ್ ಮಾಡಿದ್ದಾರೆ. ಅದನ್ನು ಪೃಥ್ವಿ ಅವ್ರು ನೋಡ್ಕೊಂಡಿದ್ದಾರೆ.
ಹ್ಞೂ
ಪೃಥ್ವಿ ಅವ್ರು ನೋಡ್ಕೊಂಡು ಅಲ್ಲೇನು ಮಾತಾಡಿಲ್ಲ, ಇಲ್ಲಿ ಮೊನ್ನೆ ಎಲ್ಲ ಹೇಳಿದ್ರು ಹೇಳಿದ್ರು ಅಂತ, ಓ ಇಷ್ಟೆಲ್ಲ ನೋಡಿದ್ದೀರ ನನ್ನ, ನಂಗೆ ಗೊತ್ತೇ ಆಗಿಲ್ಲ ಅಂತ ಅವು ಇವರು.
ಹಾಂ, ರೇಗ್ಸಿದ್ದು.
ಅಂದರೆ ಆಮೇಲೆ ಡೈರೆಕ್ಟ್ರು ಅಮ್ಮ ಒಂದೊಂದು ಸರಿ ಚೆನ್ನಾಗಿ ಬಂದಿಲ್ಲ ಅಂದರೆ ಯಾವತ್ತೋ ಒಂದು ಸರಿ ರೇಗ್ಬಿಟ್ರು ಅಂದರು. ನನಗೆ ಹೇಳಿದ್ರಲ್ಲ ಆಚೆ ಹೋಯ್ತಿದ್ದಂಗೆ, ಏನು ರೀ ಕಾವ್ಯ ರೇಗಿದ್ವಾ, ತಡ್ರಿ ತಡ್ರಿ ಬರಲಿ ಅಮ್ಮ ಹೋಗಲಿ ನಿಮಗೆ ಹಿಂಗೆ ಮಾಡ್ತೀವಿ ಅಂತ.
ಹಾಂ ಹಾಂ ಛೇ ಪಾಪ, ಹಂಗಿದ್ರೆ ತುಂಬ ಕಾಡ್ಸಿದಾರೆ ನಿಮ್ಮನ್ನ.
ಅದರಲ್ಲೂ
ಎಸ್ಪೆಷಲಿ ಇವರಿಬ್ರು.
ಹೌದಾ?
ಇವರಂತೆ ಅವ್ರಿಗೆ
ಅವರಾ?
ಓ
ಗೊತ್ತು, ಅವ್ರು ಅದೇ ಹೇಳಿದ್ರಲ್ಲ,
ಹೌದಾ? ಗೋಪಾಲ್ ಸರ್ ಅಂದರೆ ನನಗೆ ಗೋಪಾಲ್ ಸರ್ ಬಗ್ಗೆ ನನಗೆ ವಿಚಾರ ಗೊತ್ತಾಗಿದೆ ಅಂದರೆ ಅವ್ರು ನೋಡೋಕೆ ತುಂಬ ಸಾಧು ಇರ್ತಾರೆ, ಬಟ್ ತೆರೆ ಮೇಲೆ ಬಂದರೆ ತುಂಬ ಅಬ್ಬರಿಸ್ತಾರೆ ಅನ್ನೋ ಫೀಡ್ಬ್ಯಾಕ್ ಬಂತು. ಬಟ್ ನೀವು ಕಾಡಿಸಿದ್ರಿ ಅಂದರೆ ನಂಬಕ್ಕೆ ಕಷ್ಟ ಆಗ್ತಾ ಇದೆ.
ಅಂದರೆ ಇದು ಈ ಸಿನಿಮಾದಲ್ಲಿ ನಾನು ಬಾಬು ಅನ್ನೋ ಒಂದು ಪಾತ್ರ ಮಾಡಿದ್ದೀನಿ.
ಹ್ಞೂ
ನಾನು ಕನಸಲ್ಲೂ ಈ ಥರದ ಪಾತ್ರ ಮಾಡ್ತೀನಿ ಅಂತ ನಾನು ಅಂದ್ಕೊಂಡಿರಲಿಲ್ಲ. ಯಾಕಂದರೆ ಈಗ ನನ್ನ ಥರದ ಬಾಡಿ ಇರುವ, ನನ್ನ ಥರದ ಕಾಂಪ್ಲೆಕ್ಷನ್ ಇರುವ ಒಬ್ಬ ಮನುಷ್ಯಂಗೆ ಈ ಥರದ್ದೊಂದು ಪಾತ್ರ ಕೊಡ್ತಾರೆ ಅಂದರೆ ಅದು ನಿರ್ದೇಶಕರ ಧೈರ್ಯ. ಅದು ಆ ಧೈರ್ಯಕ್ಕೆ ನಿರ್ಮಾಪಕರು ಕೂಡ ಅದಕ್ಕೆ ಓಕೆ ಅಂದಿದ್ದಾರೆ.
ಹ್ಞೂ ಹ್ಞೂ
Because ಅವರು ಬಯಸಿದರೆ ಬೇರೆ ಬೇರೆ ಆ್ಯಕ್ಟರ್ಗಳನ್ನ ಹಾಕ್ಕೋಬೋದಿತ್ತು.
ಹ್ಞೂ ಹ್ಞೂ
ಸೊ ನಾನು ಫಸ್ಟ್ thanks ಪೃಥ್ವಿ ಅವ್ರು ಹೇಳ್ದಂಗೆ ನಾನು ರಾಜು ಸರ್ಗೆ ಮತ್ತು ಅಮ್ಮಂಗೆ ನಾನು thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ನಾನು ಪೃಥ್ವಿ ಅವ್ರ ಜೊತೆ ಕೆಲಸ ಮಾಡಿರಲಿಲ್ಲ. ನಾನು ಅವರು ತುಂಬ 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 ವರ್ಷದಿಂದ ಪರಿಚಯ.
ಹ್ಞೂ ಹ್ಞೂ ಹಾಂ
ಈ ಪರಿಚಯ ಗೆಳೆತನ ಬೇರೆ, ಕೆಲಸ ಮಾಡೋವಾಗ ಒಂದು ಕ್ಲೋಸ್ನೆಸ್ ಶುರು ಆಗುತ್ತಲ್ಲ, ಆ ಥರದ ಕ್ಲೋಸ್ನೆಸ್ ಶುರು ಆಯಿತು.
ಹೌದು.
ಇನ್ನು ಕಾವ್ಯ ಕಾವ್ಯ ಅಮ್ಮನ್ನ ನೋಡಿದಾಗ ಭಾಳ ನನಗೆ ಒಂದು ಪೂಜ್ಯ ಭಾವನೆ ಬಂತು.
ನೋಡಿ,
ನಾವಿಬ್ಬರೂ ಅವರಿಗೆ ನಮಸ್ಕಾರ ಮಾಡಿ ಆಶೀರ್ವಾದ ತೊಗೊಂಡು ದಿವಸ ಶೂಟಿಂಗ್ ಮಾಡ್ತಾಯಿದ್ವಿ. ಹಾಗಾಗಿ ತೆರೆ ಮೇಲೆ ಏನೇ ಕಾಣಿಸಿದ್ರು ಅದರ ಅರ್ಧ ಕಾಂಟ್ರಿಬ್ಯೂಷನ್ನು ಕಾವ್ಯ ಅವರ ಆಶೀರ್ವಾದದಿಂದ, ರಾಜು ಅವರ ರೈಟಿಂಗಿಂದ, ಅಮ್ಮ ಪ್ರೊಡ್ಯೂಸ್ ಮಾಡಿದ್ರಿಂದ, ನಮ್ಮದೇನೂ ಇಲ್ಲ ಇಬ್ಬರು.
ಚೆನ್ನಾಯಿತು.
ನನಗೀಗೆ ಕಾವ್ಯ ಅವ್ರು ಯಾಕೆ ಹಂಗೆ ಹೇಳಿದ್ರು ಅಂತ ಅರ್ಥ ಆಯ್ತು ಸರ್.
ನೋಡಿದ್ರಾ?
ಅರ್ಥ ಆಯ್ತು.
ಏನು ಗೊತ್ತೇನಮ್ಮ, ಈ ಸೈಲೆಂಟಾಗಿರೋದನ್ನ ನಾನು ನಂಬಲ್ಲ. ನನಗೆ ಆ ಎಕ್ಸ್ಪೀರಿಯನ್ಸ್ ಆಗಿದೆ. ನಮ್ಮ ಯಜಮಾನ್ರು ನೋಡಿದರೆ ಮದುವೆ ಆಗಿ ನಲ್ವತ್ತು ವರ್ಷ ಆಯಿತು, ಇವತ್ತಿಗೂ ನನ್ನ ತಂಗಿರು ಯಾರು ಬೇಡ, ನನ್ನ ಸ್ವಂತ ತಂಗಿರು, ಇಡೀ ನೀನು ಏನೇ ಮಾಡ ಅವ್ರ ತಂಗಿರು ನನ್ನ ತಂಗಿರು ಒಪ್ಕೊಳ್ಳಲ್ಲ, ಇಲ್ಲ ನಮ್ಮ ಭಾವ ಒಳ್ಳೆಯವರು ನೀನೇ ಕೆಟ್ಟವಳು ಅಂತಾರೆ.
ಹ್ಞೂ
ಅಷ್ಟು ಪಕ್ಕ ಇರ್ತಾರೆ ನಮ್ಮ ಯಜಮಾನ್ರು.
ಪಾಪ
ನಮ್ಮ ಯಶು ನಾನು ಮಾತಾಡ್ಕೊಂಡಿದ್ದೀವಿ ಎಷ್ಟೋ ಸರಿ.
ಹ್ಞೂ ಹ್ಞೂ ಹಾಂ
ಮಮ್ಮಿ ಡ್ಯಾಡಿನ ಹೊರ್ಗಡೆ ಯಾರು ಕಂಡುಹಿಡಿಯಲ್ಲ, ಬಟ್ ನನಗೆ ನಿನಗೆ ನಮ್ಮ ನಂದಿನಿನೂ ಅಷ್ಟೇನು ಅವಳಿಗೆ ರೇಗಲ್ಲ, ಅವರು ನಮ್ಮಿಬ್ರಿಗೆ ಕೊಡ್ತಾರಲ್ಲ ಅಷ್ಟು ಅವಾಜ್ ಹಾಕ್ತಾರಲ್ಲ.
ಹಾಂ.
ಆಮೇಲೆ ಆ ಸ್ಟ್ರಿಕ್ಟ್ನೆಸ್ ಎಲ್ಲ ನಾನು ಯಶು ಅನುಭವಿಸಿದ್ದೀವಿ.
ಹ್ಞೂ
ಈಗಲೂ ಬೆಳಿ ನಿನ್ನೆನೂ ನನ್ನ ತಂಗಿ ಏನು ಹದಿನೈದು ದಿವಸದಿಂದ ಇಲ್ಲೇ ಇದೆಯಾ ಭಾವ ಏನು ಮಾಡ್ಕೊಂಡವ್ರು ಅಂತ ಅವ್ರ ಮೇಲೆ ಅಷ್ಟು ಪ್ರೀತಿ.
ಹ್ಞೂ ಹ್ಞೂ ಹ್ಞೂ
ನನಗೆ ಹಿಂಗಿರೋರನ್ನ ನಾನು ಅವರು ನಂಬಲ್ಲ. ನಾನು ಹೆಂಗೆ
ಅಯ್ಯಯ್ಯೋ.
ನನಗೂ ಅರ್ಥ ಆಯ್ತು ಈಗ.
ಅಂದರೆ ನನಗೆ ಸ್ವತಃ ಎಕ್ಸ್ಪೀರಿಯೆನ್ಸು, ಅಷ್ಟು ಅನುಭವ.
ಹೌದು.
ಇವತ್ತಿಗೂ ನಮ್ಮ ಫ್ರೆಂಡ್ ಸರ್ಕಲಲ್ಲ ಏ ಅಂಕಲ್ ತುಂಬ ಒಳ್ಳೆಯವರು, ಅಂಕಲ್ ತುಂಬ ಒಳ್ಳೆಯವರು ಅಂತಲೇ ನನ್ನ ಕೆಟ್ಟವಳು.
ಹಾಂ
ಆ್ಯಕ್ಚುಲಿ ಎಷ್ಟು ಹೇಳ್ತಾ ಇದ್ದಮ್ಮ, ಎಲ್ಲದಕ್ಕೂ ಪಾಪ ನೀನು ಒಳ್ಳೆಯವಳು, ನಮ್ಮ ಡ್ಯಾಡಿಗೆ ಒಳ್ಳೇದು ಕೊಡ್ತಾವ್ರಿ ಅಂತ.
ಹಾಂ
ಅಂದರೆ ಗೊತ್ತಾಗಲ್ಲ, ಅದು ಅಷ್ಟು ಚೆನ್ನಾಗಿರ್ತಾರೆ.
ಹೌದು.
ಹಂಗಾಗಿ ಇದನ್ನು ನಾನು ಕ್ಲಾರಿಟಿ ಕೊಟ್ಟೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.